ಎಲ್ಲರಿಗೂ ನಮಸ್ಕಾರಗಳು. 2025-26ನೇ ಸಾಲಿನ ಶಾಲೆಗಳು ಪ್ರಾರಂಭವಾಗಿದ್ದು, ಈಗಾಗಲೇ ಪ್ರಾರಂಭೋತ್ಸವ ಆಗಿರುತ್ತದೆ. ಈಗ ಸೇತುಬಂಧ ತೆಗೆದುಕೊಳ್ಳಬೇಕು. ಈಗ ಶಾಲೆಗೆ ಸಮವಸ್ತ್ರ ಮತ್ತು ಪಠ್ಯಪುಸ್ತಕ ಬಂದು ವಿತರಣೆ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಪೋಷಕರ ಗಮನಕ್ಕೆ, ತಮ್ಮ ಮಕ್ಕಳನ್ನು ಕರೆದುಕೊಂಡು ಶಾಲೆಗೆ ತಂದು ಬಿಡಲು ತಮ್ಮಲ್ಲಿ ವಿನಂತಿ. ಯಾಕೆಂದರೆ ನಾವು ಮನೆ ಮನೆ ಭೇಟಿ ಕೊಟ್ಟು ಬಂದಿದ್ದೇವೆ, ಫೋನ್ ಮಾಡುತ್ತಿದ್ದೇವೆ ಮತ್ತು ತಮ್ಮ ಮಕ್ಕಳು 8, 9, 10ನೇ ತರಗತಿ ಆಡಕಿ ಶಾಲೆಗೆ ಬರುವಂಥ ಸುತ್ತಮುತ್ತಲಿನ ಗ್ರಾಮದ ಕೊಂತಂಪಲ್ಲಿ, ಸೋಂಪಲ್ಲಿ, ರಾಜೋಳು ಮತ್ತು ಆಡಕಿ ಗ್ರಾಮದ ಎಲ್ಲ ಒಂದು ಅರ್ಹ ಮಕ್ಕಳು ಶಾಲೆಗೆ ಬರಬೇಕು. ಒಂದು ವೇಳೆ ಶಾಲೆ ಬಿಡಿಸಿ ಮಕ್ಕಳಿಗೆ ಕೆಲಸಕ್ಕೆ ಕಳಿಸಿದರೆ ಅದಕ್ಕೆ ಪೋಷಕರೇ ಹೊಣೆಗಾರರಾಗುತ್ತೀರಿ. ದಯವಿಟ್ಟು ಮಕ್ಕಳನ್ನು ಶಾಲೆಗೆ ತರಲು ತಮ್ಮಲ್ಲಿ ವಿನಂತಿ. ಮತ್ತು ಈಗಾಗಲೇ ನಾವು ಸೇತುಬಂಧ ತೆಗೆದುಕೊಳ್ಳಲು ಸಿದ್ಧತೆ ಮಾಡಿಕೊಂಡ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಶಾಲೆಗೆ ಬರಬೇಕು. ಮತ್ತು ಗುಣಮಟ್ಟದ ಕಲಿಕೆಗಾಗಿ ಶಿಕ್ಷಣ ಇಲಾಖೆ ಬಹಳ ಪ್ರಯತ್ನ ಮಾಡುತ್ತಿದ್ದ ಕಾರಣ ನಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ಕೂಡ ಇರುತ್ತದೆ. ಅದಕ್ಕೆ ಮಕ್ಕಳು ಸತತವಾಗಿ ಶಾಲೆಗೆ ಬಂದಾಗ ಒಂದಿಷ್ಟು ಕಲಿಕೆ ಆಗುತ್ತದೆ. ಪೋಷಕರು ಕೂಡ ಮನೆಯಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ ಒಂದಿಷ್ಟು ಓದಿಸಲು, ಬರೆಸಲು ಮತ್ತು ಅವರ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸಲು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಾವೆಲ್ಲರೂ ಮಕ್ಕಳ ಸಲುವಾಗಿ ಈ ಒಂದು ಕೆಲಸ ಮಾಡಿದಾಗ ಆ ಮಕ್ಕಳಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಒದಗಿಸೋಣ. ಮಕ್ಕಳು ಕೂಡ ಆಸಕ್ತಿಯಿಂದ ಓದಬೇಕು ಅಂತ ಹೇಳುತ್ತಾ, ದಯವಿಟ್ಟು ಬನ್ನಿ ಮಕ್ಕಳೇ.